Hi friends, welcome to Job Notification. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ land surveyor ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಕರ್ನಾಟಕ ಲೋಕಸೇವಾ ಆಯೋಗದಿಂದ ಈ ಒಂದು ಗ್ರೂಪ್ ಸಿ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಭೂಮಾಪನ ಕಂದಾಯ ವ್ಯವಸ್ಥೆ ಭೂದಾಖಲೆಯ ಇಲಾಖೆಯಿಂದ, ಓಕೆನಾ, ಭೂಮಾಪಕರು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಈ ಒಂದು ಉಳಿಕೆ ಮೂಲ ವೃಂದದ ಒಟ್ಟು 264 ಆಲ್ರೆಡಿ ಈ ಒಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದರು. ಮಾರ್ಚ್ ಮಂತಲ್ಲಿ ಆಲ್ರೆಡಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದಕ್ಕೂ ಅವಕಾಶ ಕೊಟ್ಟಿದ್ರು. ಈಗ ಮತ್ತೆ ಅದಕ್ಕೇ ಇನ್ನು ಒಟ್ಟು 264 ಹುದ್ದೆಗಳಿಗೆ 296 ಹುದ್ದೆಗಳು ಆ್ಯಡ್ ಮಾಡಿದ್ದಾರೆ. ಓಕೆ, ಸೊ ಟೋಟಲಾಗಿ ಅಲ್ಲಿಗೆ 560 ಹುದ್ದೆಗಳಾಗುತ್ತೆ. ನೋಡಿ, ಇಲ್ಲಿ ಫೆಬ್ರವರಿ ಮಂತಲ್ಲಿ ಅವ್ರು ಆಲ್ರೆಡಿ ಮೊದಲು ಅಧಿಸೂಚನೆ ಹೊರಡಿಸಿದ್ರು. ಆ ಒಂದು ಅಧಿಸೂಚನೆಗೆ ಮತ್ತೆ 296 ಹುದ್ದೆಗಳು ಆ್ಯಡ್ ಆಗ್ತಾ ಇದ್ದಾವೆ. ಸೊ ಟೋಟಲಾಗಿ 560 ಹುದ್ದೆಗಳಾಯಿತು. ಇದು RPC ಉಳಿಕೆ ಮೂಲ ವೃಂದಕ್ಕೆ, ಓಕೆನಾ. ಹಾಗೆಯೇ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ನೋಡಿ, ಇದಕ್ಕೆ 25-11-2024ರಿಂದ 9-12-2024ರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ. ನೋಡಿ, ಈ ಹಿಂದೆ ತಾಂತ್ರಿಕ ಕಾರಣದಿಂದ ಅರ್ಜಿ ಸಲ್ಲಿಸಲು ಹಾಗೂ ಶುಲ್ಕ ಪಾವತಿ ಮಾಡಲು ಸಾಧ್ಯವಾಗದ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸ್ಬೋದು. ಓಕೆ, ಅವಾಗೆಲ್ಲ ಯಾರೆಲ್ಲ ಚಾನ್ಸ್ ಮಿಸ್ ಮಾಡ್ಕೊಂಡಿದ್ರೋ ಈ ಒಂದು ಆಪರ್ಚುನಿಟಿನ ಯೂಟಿಲೈಸ್ ಮಾಡ್ಕೋಬೋದು. ಓಕೆ, ನೋಡಿ, ಇಲ್ಲಿ ವಯಸ್ಸಿನ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಕೊಟ್ಟಿದ್ದಾರೆ. ಅಂದರೆ ಒನ್ ಟೈಮ್ ಅನ್ವಯವಾಗುವಂತೆ, ಒಂದು ಬಾರಿಗೆ ಅನ್ವಯವಾಗುವಂತೆ 3 ವರ್ಷಗಳ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಕನಿಷ್ಠ ವಯಸ್ಸು ಬಂದು 18 ವರ್ಷ. ಹಾಗೆಯೇ ನೋಡಿ, ಸಾಮಾನ್ಯ ಅರ್ಹತೆ ಅವರಿಗೆ ಗರಿಷ್ಠ ವಯಸ್ಸು ಬಂದು 38 ವರ್ಷ. ಪ್ರವರ್ಗ 2A, 2B, 3A, 3B 41 ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅವರಿಗೆ 43 ವರ್ಷ. ಓಕೆ, ಅಲ್ಲಿವರೆಗೂ ಅವರು ಅಪ್ಲೈ ಮಾಡ್ಬೋದು. ಈ ಒಂದು RPC ಹುದ್ದೆಗಳಿಗೆ ನೋಡಿ, ಅದೇ ರೀತಿ ಹೈದರಾಬಾದ್ ಕರ್ನಾಟಕ ವೃಂದಕ್ಕೂ ಕೂಡ ಅಷ್ಟೇ. ಮೊದಲು ಅವರು ನೋಡಿ ಇಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ಈ ಮಂತಲ್ಲಿ ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕಾಲಾವಕಾಶ ಕೊಟ್ಟಿದ್ದರು. ಆವಾಗ ನೋಡಿ, ಭೂಮಾಪಕರು ಒಟ್ಟು 100 ಹುದ್ದೆಗಳಿದ್ವು. ಇದು ಹೈದರಾಬಾದ್ ಕರ್ನಾಟಕ ವೃಂದಕ್ಕೆ, ಓಕೆನಾ. ವೇತನ ಶ್ರೇಣಿ ಬಂದು ನೋಡಿ 23,500ರಿಂದ 47,650ರವರೆಗೂ ಇದೆ. ಓಕೆ, ಈಗ ಅದೇನೇ ಇನ್ಕ್ರೀಸ್ ಮಾಡಿದ್ದಾರೆ. 100 ಹುದ್ದೆಗಳಿಗೀಗ 90 ಹುದ್ದೆಗಳು ಆ್ಯಡ್ ಮಾಡಿದ್ದಾರೆ. ನೋಡಿ, ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ ಒಟ್ಟು 15. ಓಕೆ, ಸೊ ಟೋಟಲಾಗಿ 90 ಹುದ್ದೆಗಳಿದ್ದಾವೆ. ಈಗ 100 ಪ್ಲಸ್ 90 190 ಹುದ್ದೆಗಳಿದೆ. ಒಟ್ಟು 190 ಹುದ್ದೆಗಳು ಹೈದರಾಬಾದ್ ಕರ್ನಾಟಕಕ್ಕೆ. ಹಾಗೆಯೇ ಇದರಲ್ಲಿ ನೋಡಿ, ಉಳಿಕೆ ಮೂಲ ವೃಂದಕ್ಕೆ 264 ಇತ್ತು, ಈಗ ಅದಕ್ಕೆ 296 ಸೇರಿಸಿ ಟೋಟಲ್ 560 ಹುದ್ದೆಗಳು. 560 ಪ್ಲಸ್ 190 750. ಸೊ ಟೋಟಲಾಗಿ 750 ಹುದ್ದೆಗಳಿದ್ದಾವೆ. ಓಕೆ, ಈಗ ಈ ಒಂದು ಹುದ್ದೆಗಳ ಬಗ್ಗೆ ಮತ್ತು ನಾನು ಯಾವ ರೀತಿ ಅರ್ಜಿ ಸಲ್ಲಿಸೋದು, ಹಾಗೆಯೇ ಯಾವೆಲ್ಲ ಎಷ್ಟು ಫೀಸ್ ಇದೆ, ಸಿಲೆಬಸ್ ಏನೇನಿದೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ವಿದ್ಯಾರ್ಹತೆ ಬಂದು ಕಾನೂನು ರೀತಿಯ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯ BE civil, so civil engineering ಮಾಡಿರ್ತಕ್ಕಂಥವ್ರು, B.Tech civil ಅಥವಾ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ನೋಡಿ, ಇಲ್ಲಿ PUC ಆಗಿರ್ತಕ್ಕಂಥವ್ರು CBSE ಅಥವಾ ICSEನಲ್ಲಿ science one of the subject ತೊಗೊಂಡಿರಬೇಕು. ವಿಜ್ಞಾನ ವಿಷಯವನ್ನು ಪಡೆದು ಗಣಿತ ವಿಷಯದಲ್ಲಿ ಶೇಕಡ 60ಕ್ಕಿಂತ ಕಡಿಮೆ ಇಲ್ಲದಂತೆ. ಸೊ ಸೈನ್ಸ್ ತೊಗೊಂಡೋದ್ರಲ್ಲಿ ಒನ್ ಆಫ್ the ಸಬ್ಜೆಕ್ಟಾಗಿ ಮ್ಯಾಥಮೆಟಿಕ್ಸ್ ಇರುತ್ತೆ. ಆ ಒಂದು ಸಬ್ಜೆಕ್ಟಲ್ಲಿ ಮಿನಿಮಮ್ 60% ಇರಬೇಕು. ಅಥವಾ ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆ ಪದವಿ ಪೂರ್ವ ಡಿಪ್ಲೊಮೊದಲ್ಲಿ ಉತ್ತೀರ್ಣರಾಗಿರಬೇಕು. ಅಥವಾ ನೋಡಿ, ಇಲ್ಲಿ ITI ಇನ್ ಸರ್ವೆ ಟ್ರೇಡ್ನಲ್ಲಿ ಉತ್ತೀರ್ಣರಾಗಿರಬೇಕು. ಓಕೆ, ಶುಲ್ಕ ಬಂದು ನೋಡಿ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 600 ರೂಪಾಯಿ, ಪ್ರವರ್ಗ 2A, 2B, 3A, 3B ಅವರಿಗೆ 300 ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಅರ್ಜಿ ಶುಲ್ಕ ಇರೋದಿಲ್ಲ. ಓಕೆ, ಇಲ್ಲಿ ನೋಡಿ, ಆಯ್ಕೆ ವಿಧಾನ ಬಂದು ಯಾವ ರೀತಿ ಆಯ್ಕೆ ಮಾಡ್ಕೋತಾರೆ ಅಂತಂದರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ, ಜನರಲ್ ನಾಲೆಡ್ಜ್. ಓಕೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಾಸಾಗಿದ್ದರೆ ಮಾತ್ರ ಜನರಲ್ ಪೇಪರ್, ಸಾಮಾನ್ಯ ಜ್ಞಾನ ಈ ಒಂದು ಸಬ್ಜೆಕ್ಟ್ಗೆ ಬರೆಯೋದಕ್ಕೆ ಅವಕಾಶ ಕೊಡ್ತಾರೆ. ಓಕೆ, ನೋಡಿ, ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಒಟ್ಟು 150, ಗರಿಷ್ಠ 150 ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ ಕನಿಷ್ಠ ನೀವು 50 ಅಂಕಗಳನ್ನ ಗಳಿಸಿರಬೇಕು. ಓಕೆ, ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅರ್ಹತೆ ಹೊಂದಲು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದೋದು ಕಡ್ಡಾಯವಾಗಿರ್ತದೆ. ಓಕೆ, ನೀವು ಕನ್ನಡ ಎಕ್ಸಾಮ್ ಪಾಸ್ ಆದರೆ ಮಾತ್ರನೇ ನೆಕ್ಸ್ಟ್ ಎಕ್ಸಾಮ್ಗೆ ಎಲಿಜಿಬಲ್ ಇರ್ತಾರೆ. ನೋಡಿ ಇಲ್ಲಿ, ಹಾಗೆಯೇ ಗ್ರೂಪ್ ಸಿ ಹುದ್ದೆಗಳಿಗೆ ಇಲ್ಲಿ ಪ್ರತಿಯೊಂದು ಪತ್ರಿಕೆ ಗರಿಷ್ಠ 200 ಅಂಕಗಳೊಂದಿಗೆ ಬಹು ಆಯ್ಕೆ ಮಾದರಿಯಲ್ಲಿ ಇರುತ್ತೆ. ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಾಸ್ ಆದ ನಂತರ ಇಲ್ಲಿ ಸಾಮಾನ್ಯ ಪತ್ರಿಕೆ ಅಂತ ಇರುತ್ತೆ. ಓಕೆ, ಇದರಲ್ಲಿ 200 ಅಂಕಗಳು, 100 questions, 200 marks. Okay, ಇಲ್ಲಿ ನಿರ್ದಿಷ್ಟ ಪತ್ರಿಕೆ ಬಂದು ಸ್ಪೆಸಿಫಿಕ್ ಪೇಪರ್ ಬಂದು 200 ಅಂಕಗಳು, ಹಾಗೆಯೇ 100 questions. So one question carries 2 marks. Okay, 2 ಗಂಟೆ ಟೈಮ್ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ನೇಮಕಾತಿಯಾದ ಅಭ್ಯರ್ಥಿಗಳು 2 ವರ್ಷಗಳ ಕಾಲ ಪರಿವೀಕ್ಷಣಾ ಅವಧಿಯಲ್ಲಿರುತ್ತಾರೆ ಅಂತ ಅಂದರೆ ಅವರು ಪ್ರೊಬೇಷನ್ ಪೀರಿಯಡಲ್ಲಿ ಇರ್ತಾರೆ. ನೋಡಿ, ಇಲ್ಲಿ ಸಿಲಬಸ್, ಪಠ್ಯಕ್ರಮ ಯಾವುದೇ ರೀತಿ ಇರುತ್ತೆ ಅಂತ ಹೇಳ್ತು, ಯಾವ್ಯಾವೆಲ್ಲ ಸಿಲಬಸ್ ಇರುತ್ತೆ ಅಂತ ಹೇಳ್ತೀನಿ. ಜನರಲ್ ಪೇಪರ್ ಇರುತ್ತೆ ಮತ್ತು ಸ್ಪೆಸಿಫಿಕ್ ಪೇಪರ್. ಇದರಲ್ಲಿ ಮ್ಯಾಥಮೆಟಿಕ್ಸ್ 70% ಇರುತ್ತೆ. ಓಕೆ, ಇದರಲ್ಲಿ ಅರ್ಥಮೆಟಿಕ್ ನಂಬರ್ ಸಿಸ್ಟಮಲ್ಲಿ ಈಗ square, square roots and cube and cube roots ಅದರ ರಿಲೇಟೆಡ್ ಇರ್ತದೆ. ಓಕೆ, ನೋಡಿ, ಇಲ್ಲಿ cube root by factor method, decimals ಅದೆಲ್ಲ ಇರುತ್ತೆ. ಸೆಟ್ ಥಿಯರಿ ಇರುತ್ತೆ. ಇದರಲ್ಲಿ ಯೂನಿಯನ್ ಇಂಟರ್ಸೆಕ್ಷನ್ ಇರುತ್ತೆ ಸೆಟ್ ಥಿಯರಿಲಿ. Sequence, AP, GP and HP ಇವೆಲ್ಲ ಓದಿರ್ತಾರೆ, ಟೆಂತಲ್ಲೆಲ್ಲ ಹೇಳ್ಕೊಟ್ಟಿರ್ತಾರೆ. Matrices, okay, matrix, types of matrix, ಹಾಗೆ ಪರ್ಮ್ಯುಟೇಷನ್ಸ್ ಆ್ಯಂಡ್ ಕಾಂಬಿನೇಷನ್ಸ್ ಇರುತ್ತೆ. ಸ್ಟ್ಯಾಟಿಸ್ಟಿಕ್ಸ್, ಓಕೆ, ಹಾಗೆಯೇ HCF and LCM, basics algebra ಇರುತ್ತೆ. ಜಾಸ್ತಿ ಮ್ಯಾಥಮೆಟಿಕಲ್ ಕ್ವಶನ್ಸ್ ಇರೋದು ಇದರಲ್ಲಿ, 70% ಮ್ಯಾಥಮೆಟಿಕ್ಸ್ ಇರುತ್ತೆ. ಓಕೆ, ನೋಡಿ, ಲೀನಿಯರ್ ಈಕ್ವೇಷನ್ಸ್, ಕ್ವಾಡ್ರೆಟಿಕ್ ಈಕ್ವೇಷನ್ಸ್, ಹಾಗೆಯೇ factorisation of algebraic expressions, HCF and LCM of binomials and trinomials, geometry ಇರುತ್ತೆ, axioms and postulates, theorems, polygons, ಹಾಗೆಯೇ triangles, congruence of triangles, concurrent lines of triangles, quadrilaterals, types of quadrilaterals, theorems on parallelograms, midpoint theorem, areas, cyclic quadrilaterals, surface areas and volumes of solids, circles. Okay, ಎಲ್ಲ almost mathematics, almost subject clear ಮಾಡಿರ್ತಾರೆ. ಇದೆಲ್ಲ ಟೆಂತಲ್ಲೆಲ್ಲ ಓದಿರ್ತೀರಲ್ಲ, ಬೇಸಿಕ್ ಎಲ್ಲ ಗೊತ್ತಿರುತ್ತೆ. ಓಕೆ, ಈಸಿನೇ ಈಸಿನೇ, ಬಟ್ ಅಲ್ಲೋಗಿ ಅಟೆಂಡ್ ಮಾಡುವಾಗ ಆ ಒಂದು ಕೇಳಿರ್ತಕ್ಕಂಥ ಲೆವೆಲ್ ಆಫ್ ಡಿಫಿಕಲ್ಟಿ ಗೊತ್ತಿರುತ್ತೆ. ಓಕೆ, ನೋಡಿ, theorems on triangles and circles, right angle triangle. ನೋಡಿದರೆ ಫಿಸಿಕ್ಸ್ 20% ಇರುತ್ತೆ. ಮ್ಯಾಗ್ನೆಟಿಸಮ್, ಇದರಲ್ಲಿ ನ್ಯಾಚುರಲ್ ಆ್ಯಂಡ್ ಆರ್ಟಿಫಿಷಿಯಲ್ ಮ್ಯಾಗ್ನೆಟ್ಸ್ ಅದ್ರ ಬಗ್ಗೆ ಕೇಳ್ತಾರೆ. ಎಲೆಕ್ಟ್ರಿಸಿಟಿ, ಅದ್ರ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. Electromagnetic radiation, electronics, dynamics, okay, ಲಾಗಳ ಬಗ್ಗೆ ಕೇಳ್ತಾರೆ. ವೇವ್ ಮೋಷನ್ ಇರುತ್ತೆ. ಹೀಟ್, ಲೈಟ್ ಬಗ್ಗೆ, ಬೆಳಕಿನ ಬಗ್ಗೆ ಕೇಳ್ತಾರೆ. ಸೌಂಡ್, ಗ್ರಾವಿಟೇಷನ್. ಹಾಗೆ ಜಿಯೋಗ್ರಫಿ ನೋಡಿ, ಜಿಯೋಗ್ರಫಿ ಬಂದು 10%, mathematics 70%, physics 20%, geography 10%. So total 100%. Okay, the earth, the lithosphere, maps, physical features of India. Okay, India ಬಗ್ಗೆ ಎಲ್ಲ ರೀತಿ ಇದು ಈ ಭೌಗೋಳಿಕವಾಗಿ ಕೇಳ್ತಾರೆ, ತುಂಬಾ ಭೌಗೋಳಿಕವಾಗಿ ಜಾಸ್ತಿ ಕೇಳೋದು. ಮ್ಯಾಪ್ಸ್ ನೋಡಿ, ಮ್ಯಾಪ್ ರಿಲೇಟೆಡ್ ನಮ್ಮ ಒಂದು ಸುತ್ತಮುತ್ತ ಇರ್ತಕ್ಕಂಥ ಕಂಟ್ರಿಗಳ ಬಗ್ಗೆನೂ ಗೊತ್ತಿರಬೇಕು. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ನೀವು ಶೇರ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.